ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನೀವು ನೋಡ್ತಾ ಇದ್ದೀರಾ ವಿಕೆ ಯೂಟ್ಯೂಬ್ ಚಾನಲ್. ಏನಪ್ಪ ಇವತ್ತಿನ ವಿಶೇಷ ಅಂದ್ರೆ, ಬಹಳ ಜನ ನಮ್ಮ ಪೇಂಟರ್ ಲೇಬರ್ಗಳಿಗೆ Wall putty ಹಾಕೋದ್ರ ಬಗ್ಗೆ ಅಷ್ಟೊಂದೇನು ಮಾಹಿತಿ ಇರಲ್ಲ. ಯಾಕೆ ಅಂದ್ರೆ ನಮ್ಮ ಈ ಪೇಂಟರ್ ಮೇನ್ ಲೇಬರ್ಗಳು ಜಾಸ್ತಿ ಕಲ್ಸಂಗಿಲ್ಲ. ಯಾಕಪ್ಪ ಅಂದ್ರೆ ಕಾಂಪಿಟೇಷನ್ ಇವತ್ತಿನ ದಿನ, ನಾವ್ ಯಾಕೆ ಕಲಿಸ್ಬೇಕು ಅಂತ. ಅದಕ್ಕೋಸ್ಕರ ಲೇಬರ್ಗಳು ಬಹಳ Wall putty ಹಾಕ್ಬೇಕಂತ ಬಹಳ ಆಸೆ ಇರುತ್ತೆ. ಅದಕ್ಕೋಸ್ಕರ ಇವತ್ತು single coat wall ಪುಟ್ಟಿಯನ್ನು ಯಾವ ರೀತಿ ಹಾಕ್ಬೇಕು, ಯಾವ ರೀತಿ ಬ್ಲೇಡ್ ಹಿಡ್ಕೋಬೇಕು ಅಂತ ಸಂಪೂರ್ಣವಾಗಿ ನಾನು ಲೈವ್ ನಲ್ಲಿ ಹಾಕ್ತಾ ಮಾಹಿತಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಚಾಲೂ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಸಿಂಗಲ್ ಕೋಟ್ಗೆ ಡಬಲ್ ಕೋಟ್ಗೆ ಬಹಳ ವ್ಯತ್ಯಾಸ ಇರ್ತೈತಿ, ನೋಡ್ಬಿಟ್ಟು ಕಲ್ಸಬೇಕು. ಯಾಕಂದ್ರೆ ಒಂದ್ಸಾರಿ ನಾವು ವಾಲ್ ಪುಟ್ಟಿಯನ್ನು ಕಲ್ಸಿದ ಬಳಿಕ ಎಟ್ಲೀಸ್ಟ್ 4 ಅವರ್ವರೆಗೂ ಅಷ್ಟೇ ನಾವು ಹಾಕೋದಕ್ಕಾಗೋದು. ಯಾಕೆ ಅಂದ್ರೆ 4 ಅವರ್ ಆದ ನಂತರ Wall putty ಗಟ್ಟಿ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ನೀವು ಕಲಿಯೋ ಟೈಮು ಒಂದು 3 ರಿಂದ 4 ಲೀಟರ್ ಒಳಗೆ ನೀರನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ ಸ್ವಲ್ಪ Wall putty ದಪ್ಪ ಇರಲಿ, ಅದು ಒಂದು ಗಮನದಲ್ಲಿರಲಿ. ಈ ತರ ಒಂದ್ ಸ್ವಲ್ಪ ಜಲ್ದಿ ನೆಲಕ್ಕೆ ಬೀಳಬಾರ್ದು, ಸ್ವಲ್ಪ ದಪ್ಪ ಇದ್ರೆ ಹಾಕೋದಕ್ಕೆ ಉತ್ತಮ ಸಿಂಗಲ್ ಕೋಟ್ಗೆ. ಡಬಲ್ ಕೋಟ್ ಇದಕ್ಕಿಂತ ಒಂದ್ ಸ್ವಲ್ಪ ತೆಳ್ಳಗೆ ಕಲ್ಸ್ಕೊಬೇಕು. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಹಾಕೋದನ್ನ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಈ ತರ 8 ಇಂಚಿಂದ ಬ್ಲೇಡ್ ತಗೋಬೇಕು, ಸ್ವಲ್ಪ ಹಾರ್ಡ್ ಇರ್ಬೇಕು. ಫಸ್ಟ್ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಬ್ಲೇಡ್ ಅನ್ನ ಸರಿಯಾದ ರೀತಿ ಒಳಗ ಬ್ಯಾಲೆನ್ಸ್ ಮಾಡೋಕ್ ಕಲ್ಕೋಬೇಕು. ಯಾಕಂಗಪ್ಪ ಅಂದ್ರೆ ಈ ತರ ಕ್ಲೀನ್ ಆಗಿ ಹಿಡ್ಕೋಬೇಕು, ಇದು ಮೇನ್ ಇಂಪಾರ್ಟೆಂಟ್. ಬ್ಲೇಡ್ ನಮಗೆ ಹಿಡಿಯೋದಕ್ಕೆ ಬಂತು ಅಂದ್ರೆ Wall putty ಹಾಕೋದಕ್ಕೆ ಬಂದಂಗೆ, ಅದು ಮೇನ್ ಇಂಪಾರ್ಟೆಂಟ್. ಈ ತರ ಬ್ಲೇಡ್ ಅನ್ನ ಕ್ಲೀನ್ ಆಗಿ ಹಿಡ್ಕೋಬೇಕು. ಆ ನಂತರ ಇದು 6 ಇಂಚಿಂದ ಏನ್ ಬ್ಲೇಡ್ ಇದೆಯಲ್ಲ, ಇದು ಸ್ಮೂತ್ ಇರುತ್ತೆ. ಈ ಬ್ಲೇಡ್ ಅನ್ನ ಯಾವುದೇ ಕಾರಣಕ್ಕೂ ಹಾಕೋದಕ್ಕೆ ಹೋಗಬೇಡಿ, ಅದು ಒಂದು ಗಮನದಲ್ಲಿರ್ಲಿ. ಇದು 8 ಇಂಚಿಂದಲ್ಲಿ ಹಾಕಿ ಯಾವ ರೀತಿ ಹಾಕ್ಬೇಕು ಏನಂತ ತೋರಿಸ್ತೀನಿ. ಇದು ಕ್ಲೀನ್ ಆಗಿ ಬ್ಯಾಲೆನ್ಸ್ ಇಂಪಾರ್ಟೆಂಟ್. ಬನ್ನಿ ಫ್ರೆಂಡ್ಸ್, ಆದ್ರೆ ಹಾಕೋದನ್ನ ತೋರಿಸ್ತೇನೆ. ನೋಡಿ, ಯಾವಾಗ್ಲೂ ನಾನು ಇವಾಗ ಹಾಕಿದ್ದೀನಿ, ವಾಲ್ ಪುಟ್ಟಿನ ಬಲದಿಂದ ಎಡಕ್ಕೆ ಎಳಿಬೇಕು, ಅದು ಮೇನ್ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಜೇಂಟ್ ಇದ್ರ ಮೇಲೆ ಕುಡ್ತಾ ಬರ್ತೈತಿ, ಜಾಸ್ತಿ ಜೇಂಟ್ ಆಗಲ್ಲ ನಾವು ಡಬಲ್ ಕೋಟ್ ಹಾಕೋ ಟೈಮ್ನಲ್ಲಿ. ಅದು ಒಂದು ಗಮನದಲ್ಲಿರ್ಬೇಕು. ಯಾವಾಗ್ಲೂ ನಾವು ಹಿಂಗ್ ಎಳಿಬೇಕು. ನೋಡಿ, ಈ ತರ ಎಳೆದಾಗ ನೋಡಿ, ಈ ತರ ಕ್ಲೀನ್ ಆಗಿ ಎಳಿಬೇಕು. ಫಸ್ಟ್ ಇಲ್ಲಿ ನೋಡ್ಬೇಕು, ಈ ತರ ನಿಧಾನ. ಫಸ್ಟ್ ನೀವು ಕಲಿಯೋವರೆಗೂ ನಿಧಾನ ಎಳೀರಿ. ನೀವು ಕಲಿದ ಆದ ನಂತರ ನೀವು ಸ್ಪೀಡ್ ಎಳಿಬೋದು. ಈ ತರ ನಿಧಾನಕ್ಕೆ ಎಳಿಬೇಕು. ಯಾಕೆಂದ್ರೆ ನಾವು ಇಲ್ಲಿಂದ ಇಲ್ಲಿಗೆ ಎಳಿದೆ ಅಂದ್ರೆ ಇದು ಏನ್ ಪ್ಯಾಚ್ ಇದೆ ಎಲ್ಲ ಕಾಣಂಗಿಲ್ಲ, ಜಾಸ್ತಿ ಪ್ಯಾಚ್, ಅದು ಅಷ್ಟು ಗಮನದಲ್ಲಿರ್ಬೇಕು.
ಇನ್ನೂ ಒಂದು, ಈಗ ಸಣ್ಣ ಪುಟ್ಟ ಇಂಥ ಹಳ್ಳ ಆಯ್ತು ನೋಡ್ಬೋದು, ಆ ಹಳ್ಳನ್ನ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ಸಿಂಗಲ್ ಕೋಟ್ ಹಾಕೋ ಟೈಮ್ನಲ್ಲಿ ಮಾಮೂಲಿ ಅದು ಒಂದು ಗಮನದಲ್ಲಿರಲಿ. ಸಿಂಗಲ್ ಕೋಟ್ ಹಾಕೋ ಟೈಮ್ನಾಗ ಹಳ್ಳು ಗೆರಿ ಯಾವುದೇ ರೀತಿಯಾದಂಥ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಒಂದು ಮೀಡಿಯಂ ವಾಲ್ ಮೀಡಿಯಂ ಬರ್ಬೇಕು, ಆ ಟೈಪ್ ಹಾಕ್ತಾ ಹೋಗಿ. ಯಾವಾಗಲೂ ಇಲ್ಲಿ ಕೈ ಹಿಂಗೆ ಎಂಡ್ ಮಾಡ್ಬೇಕು, ಫಸ್ಟ್ ಇಂಪಾರ್ಟೆಂಟ್. ಇಲ್ಲಿ ನಾವು ಕೈ ಹಿಡ್ತು ಅಂದ್ರೆ ಇಲ್ಲಿ ಬಂದು ಎಂಡ್ ಮಾಡ್ಬೇಕು, ಅದು ಒಂದು ಗಮನದಲ್ಲಿರ್ಲಿ. ಈ ತರ ಕ್ಲೀನ್ ಆಗಿ ಇದೈತಲ್ಲ ಕೈ, ಇದು ಬಗ್ಬೇಕು ಈ ತರ ಹಿಂಗ, ಈ ತರ ಹಿಂಗ್ ಬಗ್ದಾಗ ಕ್ಲೀನ್ ಆಗಿ ಬರ್ತೈತಿ ನೋಡಿ. ಬಹಳ ಜನ ಕಲಿಯೋ ಟೈಮ್ನಲ್ಲಿ ಏನ್ ಮಾಡ್ತಾರೆ, ಪ್ಯಾಚ್ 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 ಮಾಡ್ತಾರೆ. ಏನ್ ಮಾಡ್ತಾರ, ಉದ್ದ ಎಳೆಯೋದಿಲ್ಲ. ಏನ್ ಮಾಡ್ತಾರ, ಹಿಂಗ ಹಿಂಗ ಇಷ್ಟು ಎಳೆಯೋದು, ಹಿಂಗ ಎಳೆಯೋದು, ಹಿಂಗ ಎಳೆಯೋದು, ಹಿಂಗ ಎಳೆಯೋದು, ಅದ್ ಮಾಡಬಾರ್ದು. ಯಾವಾಗ್ಲೂ ಯಾವ ರೀತಿ ಹೇಳ್ಬೇಕಪ್ಪ ಅಂದ್ರೆ ಈ ತರ ಕ್ಲೀನ್ ಆಗಿ ಬರ್ಬೇಕದು Wall putty ಕ್ಲೀನ್ ಕುತ್ಕೋಬೇಕು ಈ ತರ. ಇಲ್ಲಿ ನಾವು ಕೈ ಹಿಡ್ತು ಅಂದ್ರೆ ಲಾಸ್ಟ್ ರೆಡ್ ಎಂಡ್ ಇಲ್ಲಿಗೆ ಬಂದು ಕೈ ತೆಗಿಬೇಕು ನೋಡಿ. ಇಲ್ಲಿ ಕೈ ಇತ್ತು ಅಂದ್ರೆ ಇಲ್ಲಿ ಬಂದು ಕೈ ತೆಗಿಬೇಕು. ಕಲಿಯೋವರೆಗೂ ತ್ರಾಸು, ಕಲಿತಾದ ಬಳಿಕ Wall putty ಹಾಕೋದು ಬಹಳ ಈಸಿ. ಕಲಿಯೋವರೆಗೂ ಅಷ್ಟ. ಕಲಿಯೋ ಟೈಮ್ನಾಗೆಲ್ಲ ಸುಳ್ಳು ಕೈ ನೋವು ಬರ್ತೈತಿ. ಆ ಟೈಮ್ನಾಗ ಏನಪ್ಪಾ ಇದು ಕೈ ನೋವು ಬರ್ತೈತಿ ಅಂತ ಹೇಳಿ ಕೈ ಬಿಡಬಾರ್ದು ಕೆಲಸನ. ಕಲಿಬೇಕು. ಕಲಿತು ಅಂದ್ರೆ Wall putty ಹಾಕೋದಕ್ಕೆ ಬಂದೇ ಬರ್ತೈತಿ. ಇಲ್ಲಿ ಯಾರಿಗಾರು ಕಲ್ಸಲ್ಲ, ನಮಗೆ ನಾವೇ ಕಲ್ಕೋಬೇಕು. ಯಾಕೆ ಅಂದ್ರೆ ಕಾಂಪಿಟೇಷನ್ ಜಾಸ್ತಿ ನೋಡಿ. ಈ ತರ ಬಂದಾಗ ಹಿಂಗೆ ಎಳಿಬೇಕು. ನೀವು ಸಣ್ಣ ಪುಟ್ಟ ಗೇರಿ ಆಯ್ತು, ಹಳ್ಳ ಆಯ್ತು, ಅದು ಬರ್ಲಿ, ಸಿಂಗಲ್ ಕೋಟ್ ಬರದ, ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಹಿಂಗೆ ಹೇಳ್ತಾ ಹೋಗ್ಬೇಕು. ಡಬಲ್ ಕೋಟ್ ಹಾಕೋ ಟೈಮ್ನಲ್ಲಿ ಅವು ಏನು ಹಳ್ಳು ಗೆರಿ ಬಂದಿರುತ್ತಲ್ಲ, ಅದನ್ನ ಬ್ಲೇಡಲ್ಲಿ ಕ್ಲೀನ್ ಆಗಿ ಅನ್ಕೊಂಡು ಅವಾಗ ಹಾಕ್ಬೇಕು ಡಬಲ್ ಕೋಟ್ ಹಾಕೋ ಟೈಮ್ನಲ್ಲಿ.
single coat ಯಾಕೆ ಹಾಕ್ತಾರಪ್ಪ ಅಂದ್ರೆ ಫಸ್ಟ್ ಗೋಡೆ ಲೆವೆಲ್ ಬರಲಿ ಅನ್ನೋ ಉದ್ದೇಶ ಅಷ್ಟೇ. single coat ಯಾರಾದ್ರೂ ಹಾಕ್ಬೋದು ನೋಡಿ. ಈಗ ನಡಿ ಒಟ್ಟ ಕೈ ಇಡಬಾರ್ದು, ಯಾವಾಗ್ಲೂ ಹಿಂಗ್ ಬರ್ಬೇಕು. ನೋಡಿ, ಎಲ್ಲಿ ತೆಂಬಾಗಿರುತ್ತೆ ಅಲ್ಲಿ ಮಾಲನ್ನ ಬಿಡ್ತತಿ, ಎಲ್ಲಿ ತೆಗ್ಗಿರುತ್ತೆ ಅಲ್ಲಿ ಮಾಲನ್ನ ಕೈ ಬಿಡ್ತತಿ, ಗೋಡೆ ಲೆವೆಲ್ ಬರ್ತತಿ. ಇವಾಗ ಇಲ್ಲಾದ್ರೂ ಅಷ್ಟೇ, ಇಲ್ಲಾದ್ರೂ ನೀವು ಎಳಿಬೇಕಂದ್ರೆ ಹಿಂಗಾದ್ರೂ ಎಳಿಬೋದು, ಇಲ್ಲ ಹಿಂಗೆ ಎಳಿಬೋದು. ಕಲಿಯೋವರೆಗೂ ಅಷ್ಟೇ. ಕಲಿತ್ಮ್ಯಾಗ Wall putty ಬಹಳ ಈಸಿ ಅನಿಸ್ತತಿ, ಆಗ್ತಾ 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 ಆಗ್ತಾ. ಆದ್ರೆ ಸ್ಲೋ ಹಾಕಿ, ಆದಷ್ಟು ಸ್ಲೋ ಹಾಕಿ. ಸ್ಲೋ ಯಾಕೆ ಹಾಕಿ ಅಂದ್ರೆ ನಿಮ್ಮ ಕೈಗಳು ಸೆಟ್ ಆಗ್ತವೆ. ಹಾಕಿ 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 ಕೈಗಳು ಸೆಟ್ ಆದಾಗ ನೀವೇ ಅವಾಗ ಸ್ಪೀಡ್ ಹಾಕ್ತೀರಿ. ಈ ಥರ ಕ್ಲೀನಾಗಿ. ಯಾರೇನು ಹುಡ್ತಾ ಕಲಿತ್ ಬರಲ್ಲ ಫ್ರೆಂಡ್ಸ್, ಅದೇನಪ್ಪ ನಾವು ಕಲಿಬೇಕಷ್ಟೇ, ಕಷ್ಟಪಟ್ಟು ಕಲಿಬೇಕು. ನಾವೊಂದು ಕಲಿಬೇಕು ಅನ್ನೋ ಒಂದು ಗುರಿ ಇರ್ಬೇಕು. ಗುರಿ ಇದ್ರೆ ದೊಡ್ಡದಲ್ಲ ಕಲಿಯೋದು. ಇಲ್ಲಿ ಯಾರು ಕಲಿಸಲ್ಲ. ನಾನು ಪದೇ ಪದೇ ಹೇಳೋದು ಅದನ್ನೇ. ಯಾಕೆ ಅಂದ್ರೆ ಕಾಂಪಿಟಿಷನ್ ಜಾಸ್ತಿ. ಎಲ್ಲಿ ಅವನು Wall putty ಹಾಕೋದು ಕಲಿತಂದ್ರೆ ಎಲ್ಲಿ ಅವನು ಕೆಲಸ ಸ್ವಂತ ಮಾಡ್ತಾನೆ ಅಂತ ಬಹಳ ಜನ ಅನ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನೀವೇ ಹಾಕೋದನ್ನ ಕಲಿಬೇಕು ಫಸ್ಟ್. ಅದು ಕೆಡ್ಲಿ ಹಾಕ್ಬೇಕು. ಹಾಕ್ತಾ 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 ಬಂದಾಗೆಲ್ಲ ರೂಢಿ ಆಗ್ತಾ ಬರ್ತೈತಿ. ಸಿಂಗಲ್ ವಾಲ್ ಪುಟ್ಟಿಯನ್ನು ಹಾಕೋದನ್ನ ಇಷ್ಟಲ್ಲಿವರೆಗೂ ನೋಡಿದಿರಿ. ಈ ರೀತಿ ಹಾಕ್ಬೇಕು. ಬ್ಲೇಡ್ ಇಂಪಾರ್ಟೆಂಟ್. ಕೈಯಾಗ ನೀವು ಬ್ಲೇಡ್ ಹಿಡಿಯೋದಕ್ಕೆ ಬಂತು ಅಂದ್ರೆ ನಿಮಗೆ Wall putty ಹಾಕೋದಕ್ಕೆ 100ಕ್ಕೆ 100ರಷ್ಟು ಬಂದಂಗೆ. ಅದು ಒಂದು ಗಮನದಲ್ಲಿರ್ಲಿ. ಇವಾಗ ನೋಡ್ಬೋದು ನಾನು ಹಾಕಿರೋದನ್ನ. ಇಲ್ಲೆಲ್ಲ ಇದು ಗೆರಿ ಬಳಿ ನೋಡಿ, ಇವು ಗೇರಿಗಳಿಗೆಲ್ಲ ತಲೆ ಕೆಡಿಸ್ಕೊಳೋದಕ್ಕೆ ಹೋಗಬೇಡಿ. ಇವು ಸಿಂಗಲ್ ಕೋಟ್ ಬರೋದೇ. ಇದನ್ನು ಲಾಸ್ಟ್ ಏನು ಮಾಡಬೇಕು, ಕೆರೆ ಬಿಟ್ಟು ಡಬಲ್ ಕೋಟ್ ಹಾಕೋದನ್ನ ಹಾಕೋ ಟೈಮ್ನಲ್ಲಿ ಕ್ಲೀನಾಗಿ ಫಿನಿಶಿಂಗ್ ಕೊಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡಬಲ್ ಕೋಟ್ ವಾಲ್ ಪುಟ್ಟಿಯನ್ನು ಯಾವ ರೀತಿ ಹಾಕೋಬೇಕು ಮತ್ತು ಯಾವ ರೀತಿಯಾಗಿ ಕಾಲ್ಸ್ಕೋಬೇಕು ಅಂತ ಅದನ್ನು ಸಂಪೂರ್ಣವಾಗಿ ನಿಮಗೆ ಹೇಳ್ಕೊಡ್ತೀನಿ. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.